ಯೋಗಾಸನ ಛಾಂಪಿಯನ್ ಶಿಪ್ ಸೌತ್ ಇಂಡಿಯಾ 2024. ಚೆನ್ನೈನಲ್ಲಿ ನಡೆದ 18ನೇ ಯೋಗಾಸನ ಛಾಂಪಿಯನ್ ಶಿಪ್ ಸೌತ್ ಇಂಡಿಯಾ 2024 ಸ್ಪರ್ಧೆಯಲ್ಲಿ ದೊಡ್ಡಬಳ್ಳಾಪುರದ ಶ್ರೀ ವಿನಾಯಕ ಯೋಗ ಕೇಂದ್ರ ಹಾಗೂ ಚಿಣ್ಣರ ಕೂಟ ಮಕ್ಕಳು ಭಾಗವಹಿಸಿ ಬಹುಮಾನ ಪಡೆದುಕೊಂಡಿದ್ದಾರೆ ಅಂತ ಶ್ರೀ ವಿನಾಯಕ ಯೋಗ ಕೇಂದ್ರದ ಯೋಗ ಶಿಕ್ಷಕರಾದ ವಿನೋದ್ ಕುಮಾರ್ ತಿಳಿಸಿದ್ದಾರೆ. ಸ್ಪರ್ಧೆಯಲ್ಲಿ ಭಾಗವಹಿಸಿ 14ರಿಂದ 16 ವರ್ಷದ ಬಾಲಕರ ವಿಭಾಗದಲ್ಲಿ ರಾಧಾ ಸ್ವರೂಪ್ ಎಸ್ ಪ್ರಥಮ ಸ್ಥಾನ ಪಡೆದಿದ್ದಾರೆ. 8 ವರ್ಷದ ಒಳಗಿನ ಬಾಲಕರ ವಿಭಾಗದಲ್ಲಿ ಹರ್ಷ ಬಿಜಿ ದ್ವಿತೀಯ ಸ್ಥಾನ ಪಡೆದುಕೊಂಡಿದ್ದಾರೆ. 10ರಿಂದ 12 ವರ್ಷದ ಬಾಲಕರ ವಿಭಾಗದಲ್ಲಿ ಧ್ರುವಕುಮಾರ್ ಜಿ ದ್ವಿತೀಯ ಸ್ಥಾನ, ವಿಕಾಸ್ ಎಸ್ ತೃತೀಯ ಸ್ಥಾನ. 12ರಿಂದ 14 ವರ್ಷದ ಬಾಲಕರ ವಿಭಾಗದಲ್ಲಿ ಕುಶಾಲ್ ಪಿ ಪ್ರಥಮ ಸ್ಥಾನ, ಕೃತಿಕ್ ತೃತೀಯ ಸ್ಥಾನ, ವಿನಯ್ ಎ ದ್ವಿತೀಯ ಸ್ಥಾನ, ಸೂರಜ್ ತೃತೀಯ ಸ್ಥಾನ. 12ರಿಂದ 14 ವರ್ಷದ ಬಾಲಕಿಯರ ವಿಭಾಗದಲ್ಲಿ ಆಯುಷ್ಯ ಎಂ ಪ್ರಥಮ ಸ್ಥಾನ, ಲೇಖನ ಬಿಜಿ ಪ್ರಥಮ ಸ್ಥಾನ ಪಡೆಯುವ ಮೂಲಕ ನಮ್ಮ ತಾಲೂಕಿನ ಹೆಮ್ಮೆಗೆ ಪಾತ್ರರಾಗಿದ್ದಾರೆ ಎಂದು ಚಿಣ್ಣರ ಕೂಟದ ಮುಖ್ಯಸ್ಥೆ ಜಯಭಾರತಿ ಅರವಿಂದ್ ತಿಳಿಸಿದ್ದಾರೆ. ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನ ಪಡೆದ ಯೋಗಾಪಟುಗಳಿಗೆ ದೊಡ್ಡಬಳ್ಳಾಪುರದ ಶ್ರೀ ವಿನಾಯಕ ಯೋಗ ಕೇಂದ್ರ ಹಾಗೂ ಚಿಣ್ಣರ ಕೂಟದ ವತಿಯಿಂದ ಅಭಿನಂದಿಸಲಾಯಿತು.